ಚೆನ್ನೈನಲ್ಲಿ ಮೆಟ್ರೋ ದುರಂತದಿಂದ ಓರ್ವ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಮೆಟ್ರೋ ಪಿಲ್ಲರ್ ಬಿದ್ದು ಬೈಕ್ ಸವಾರ ಮೃತಪಟ್ಟಿದ್ದಾನೆ. ಚೆನ್ನೈನ ರಾಮಪುರಂ ಬಳಿ ಮೌಂಟ್ ಪೂನಂ ರಸ್ತೆಯಲ್ಲಿ ನಿನ್ನೆ ಈ ದುರ್ಘಟನೆ ಸಂಭವಿಸಿದೆ. ನಿರ್ಮಾಣ ಹಂತದ ಮೆಟ್ರೋ ಪಿಲ್ಲರ್ ಬಿದ್ದು ಸಾವನ್ನಪ್ಪಿದ್ದಾನೆ ಬೈಕ್ ಸವಾರ. ನಿರ್ಮಾಣ ಹಂತದಲ್ಲಿತ್ತು ಮೆಟ್ರೋ, ಆದ್ರೆ ಪಿಲ್ಲರ್ ಬಿದ್ದು ಸಾವನ್ನಪ್ಪಿದ್ದಾನೆ. ಮೆಟ್ರೋ ರೈಲು ಎರಡನೇ ಹಂತದ ಕಾರಿಡಾರ್ ಒಂದು ಭಾಗ ಕುಸಿತಗೊಂಡಿದೆ. ಮೆಟ್ರೋ ರೈಲಿನ ಎರಡು ಬೃಹತ್ ಸೇತುವೆ ಕುಸಿದು ಈ ಘಟನೆ ಸಂಭವಿಸಿದೆ. ಘಟನೆಯಲ್ಲಿ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿರುವಂತಹ ಮಾಹಿತಿ ಇದೆ. ಸದ್ಯ ಘಟನೆ ಸಂಬಂಧಂತೆ ಚೆನ್ನೈ ಪೊಲೀಸರಿಂದ ತನಿಖೆ ಕೂಡ ಶುರುವಾಗಿರುವಂತದ್ದು. ಚೆನ್ನೈನಲ್ಲಿ ಮೆಟ್ರೋ ದುರಂತ, ಓರ್ವ ಚಾಲಕ ಸಾವನ್ನಪ್ಪಿದ್ದಾನೆ. ಬೈಕ್ ಸವಾರ ಬೈಕಲ್ಲಿ ಹೋಗ್ತಾ ಇದ್ದ. ಇಂತಹ ಸಂದರ್ಭದಲ್ಲಿ ಮೆಟ್ರೋ ಪಿಲ್ಲರ್ ಬಿದ್ದು ಆತ ಅಲ್ಲೇ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ನಿರ್ಮಾಣ ಹಂತದಲ್ಲಿತ್ತು ಆ ಒಂದು ಮೆಟ್ರೋ ಲೈನ್, ಆದ್ರೆ ಪಿಲ್ಲರ್ ಬಿದ್ದು ಸಾವನ್ನಪ್ಪಿದ್ದಾನೆ. ಮೆಟ್ರೋ ರೈಲು ಎರಡನೇ ಹಂತದ ಕಾರಿಡಾರ್ ಭಾಗ ಒಂದು ಕುಸಿತಗೊಂಡಿತ್ತು. ಈ ಸಂದರ್ಭದಲ್ಲಿ ಮೆಟ್ರೋ ರೈಲಿನ ಎರಡು ಬೃಹತ್ ಸೇತುವೆ ಕುಸಿತಗೊಂಡಿತ್ತು. ಈ ಒಂದು ಘಟನೆಯಿಂದ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಸದ್ಯ ಘಟನೆ ಸಂಬಂಧಂತೆ ಚೆನ್ನೈ ಪೊಲೀಸರಿಂದ ತನಿಖೆ ಕೂಡ ಆರಂಭವಾಗಿರುವಂತದ್ದು. ನೋಡಿ, ಈ ರೀತಿ ಘಟನೆಗಳು ಇದು ಮೊದಲನೇ ಬಾರಿಯಲ್ಲ. ಇದು ನಾವು ಇದೀಗ ಚೆನ್ನೈನ ರಾಮಪುರಂನಲ್ಲಿ ಆಗಿರುವಂತಹ ಘಟನೆ ಬಗ್ಗೆ ಹೇಳ್ತಾ ಇದ್ದೀವಿ. ಆದ್ರೆ ಈ ಹಿಂದೆಯೂ ಬೆಂಗಳೂರಿನಲ್ಲೂ ಕೂಡ ಬಹಳಷ್ಟು ಬಾರಿ ಬಿಎಂಆರ್ಸಿಎಲ್ ನಿರ್ಲಕ್ಷ್ಯದಿಂದ ಈ ರೀತಿ ಸಾವನ್ನಪ್ಪಿರುವಂತಹ ಎಷ್ಟೋ ಘಟನೆಗಳು ಈಗಾಗಲೇ ನಾವು ಹೇಳಿದ್ದೇವೆ. ಸೊ ಇದ್ರಲ್ಲೂ ಇದೇ ರೀತಿಯಲ್ಲೋ ನಿರ್ಲಕ್ಷ್ಯ ತೋರಿದ್ದಾರೆ. ಹಾಗಾಗಿ ಬೈಕ್ ಸವಾರ ಏನ್ ತಾನು ಬೈಕಲ್ಲಿ ಹೋಗ್ತಾ ಇದ್ದ, ಈ ಸಂದರ್ಭದಲ್ಲಿ ಪಿಲ್ಲರ್ ತಲೆ ಮೇಲೆ ಬಿದ್ದಿದೆ. ಹಾಗಾಗಿ ಅಲ್ಲೇ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ.